ಹತ್ತನೇ ತರಗತಿಯ ಇಂಗ್ಲೀಷ್ ವಿಷಯದ ಮೂರನೇ ಪಾಠ Gentleman of Rio en Medio, very important extracts for S A one examination, preparatory and annual exam. ಹತ್ತನೇ ತರಗತಿಯ ಮೂರನೇ ಪಾಠ gentleman of Rio en Medio, ಈ ಒಂದು ಪಾಠದ ಮೇಲೆ ಬರ್ತಕ್ಕಂತಹ ಮೂರು ಅಂಕಗಳಿಗೆ ಎಕ್ಸ್ಟ್ರಾಕ್ಟ್ಸ್. ಈಗ ಬರ್ತಕ್ಕಂತಹ ಎಸ್ ಎ ಒನ್ ಎಕ್ಸಾಮ್ಗೆ ಪ್ರಿಪ್ರೇಟರಿ ಮತ್ತು ಆ, ವಾರ್ಷಿಕ ಪರೀಕ್ಷೆಯು ಕೂಡ ಕಂಪಲ್ಸರಿಯಾಗಿ ಈ ಪಾಠ ಮೇಲಿಂದ ಮೂರು ಅಂಕಗಳಿಗೆ ಒಂದು ಪ್ರಶ್ನೆ ಬಂದೇ ಬರ್ತದೆ. ಮೊದಲನೆಯ extract: It took months of negotiation to came to come to an understanding with the old man. ತಿಂಗಳುಗಟ್ಟಲೆ ಒಂದು ಸಮಯ ತೆಗೆದುಕೊಳ್ತದೆ ಈ ಒಂದು ಆಫಿಷಿಯಲ್ ಮೀಟಿಂಗ್ಗೆ. Who is the old man referred here? Old man ಯಾರು? Answer, Don Anselmo. What was the negotiation about? ಹಾಗಾದರೆ ಆಫಿಷಿಯಲ್ ಮೀಟಿಂಗ್ ಯಾವುದರ ಬಗ್ಗೆ? Answer, the negotiation was about the selling of the old man's land. Question C, why do you think it took months to come to an understanding? Answer, it took months months to come to an understanding because the old man was in no hurry to sell. ಯಾಕೆ ತಿಂಗಳುಗಟ್ಟಲೆ ಅವಕಾಶವನ್ನು ಸಮಯಾವಕಾಶವನ್ನು ತೆಗೆದುಕೊಂಡಿತ್ತು ಅಂತಂದ್ರೆ ಇಲ್ಲಿ ತನ್ನ ಲ್ಯಾಂಡನ್ನು ಮಾರಾಟ ಮಾಡ್ತಕ್ಕಂತಹ ಒಂದು ಅವಸರ ಆ ಓಲ್ಡ್ ಮ್ಯಾನಿಗೆ ಇರೋದಿಲ್ಲ. ಎರಡನೇ ಎಕ್ಸ್ಟ್ರಾಕ್ಟ್ ನೋಡೋದಾದ್ರಲ್ಲಿ, we have made a discovery. Question A, who is we referred here? We ಅಂತಂದರೆ ಯಾರು ಈ ಸೆಂಟೆನ್ಸ್ನಲ್ಲಿ ಅಂತಂದಾಗ answer, Americans. B, what did they discover? Answer, they discovered that Don Anselmo owns more than eight acres of land. ಎಂಟು ಎಕರೆಗಳಿಗಿಂತ ಹೆಚ್ಚು ಭೂಮಿ ಇರ್ತಕ್ಕಂಥದ್ದನ್ನು ಅವರಲ್ಲಿ ತಿಳಿದುಕೊಂಡಿರ್ತಾರೆ ಇಂಜಿನಿಯರ್ಗಳು ಮತ್ತು ಸರ್ವೇಯರನ್ನು ಕಳುಹಿಸಿ. Question C, what was the result of the discovery? Answer, as a result they offered Don Anselmo double the price of what they had quoted earlier. ಮೊದಲು ಎಂಟು ಎಕರೆಗೆ ಟ್ವೆಲ್ವ್ ಹಂಡ್ರೆಡ್ ಡಾಲರ್ ಅಂತ ಪ್ರೈಸ್ ಫಿಕ್ಸೇಷನ್ ಆಗಿರ್ತದೆ. ಸರ್ವೆ ಮಾಡಿದ ಮೇಲೆ ಆಲ್ಮೋಸ್ಟ್ ಡಬಲ್ ಆಗಿರೋದ್ರಿಂದ ಆ ಡಬಲ್ ಆಗಿರ್ತಕ್ಕಂಥ ಹಣವನ್ನು ಕೂಡ ಅವರು ಕೊಡಲಿಕ್ಕೆ ಅಮೇರಿಕನ್ಸು they are ರೆಡಿಯಾಗಿ ಇರ್ತಾರೆ. Extract number three, these Americans are buena gente. Question A, what is the meaning of the buena gente according to the context? ಇಲ್ಲಿ ಬುಯೆನಾ ಜೆಂಟೆ ಅಂತಕ್ಕಂತಹ ಒಂದು ವರ್ಡ್ದು ಮೀನಿಂಗ್ ಏನು ಅಂತ. ಇಲ್ಲಿ ಬುಯೆನಾ ಜೆಂಟೆ ಅಂತಕ್ಕಂಥ word, this is not an English word. ಅದು ಇಂಗ್ಲೀಷ್ ವರ್ಡ್ ಆಗಿರೋದಿಲ್ಲ, ಅದು ಸ್ಪ್ಯಾನಿಷ್ ವರ್ಡ್ ಆಗಿರ್ತದೆ. ಆನ್ಸರ್ ಬಂದು buena gente means good people. Buena gente ಅದರ ಅರ್ಥ ಗುಡ್ ಪೀಪಲ್ ಅಂತ. ಇಲ್ಲಿ ಗುಡ್ ಪೀಪಲ್ ಯಾರು ಅಂತ ಈ ಪಾಠದಲ್ಲಿ ಬಂದರೆ Americans. B question, why did the speaker called Americans buena gente? ಈ ಸ್ಪೀಕರ್ ಅಮೇರಿಕನ್ಸನ್ನು ಬುಯೆನಾ ಜೆಂಟೆ ಅಥವಾ ಗುಡ್ ಪೀಪಲ್ ಅಂತ ಯಾಕೆ ಕರೀತಾರೆ? The speaker called Americans buena gente because after the survey they didn't cheat Don Anselmo and were ready to pay twice the money they had quoted earlier for the additional land. ಮೊದಲೇ ಒಂದು ಎಕರೆಗೆ ಎಷ್ಟು ಹಣವನ್ನು ಕೊಡ್ತೀವಿ ಅಂತಂದು ಹೇಳ್ಬಿಟ್ಟು ಡಿಸೈಡ್ ಆಗಿರ್ತಾರೆ. ಅದಾದಮೇಲೆ ಅವರಿಗೆ ಹೆಚ್ಚಿನ ಭೂಮಿಗೆ ಹೆಚ್ಚಿನ ಹಣವನ್ನು ಕೊಡಲಿಕ್ಕೆ ಅವರು ರೆಡಿ ಇರ್ತಾರೆ. ಆ ಕಾರಣಕ್ಕಾಗಿ ಈ ಅಮೇರಿಕನ್ಸ್ ಗುಡ್ ಪೀಪಲ್ ಅಂತ ಒಂದು ನಿರ್ಧಾರಕ್ಕೆ ಬರ್ತಾರೆ. Question C, who is the speaker? ಹಾಗಾದರೆ ಈ ಮೇಲಿನ ಮಾತನ್ನು "These Americans are buena gente" ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥವ್ರು ಯಾರು ಅಂತಂದಾಗ ನ್ಯಾರೇಟರ್. ನ್ಯಾರೇಟರ್ ಅಂತಂದ್ರೂ ಕರೆಕ್ಟ್, ನೀವು ಆಥರ್ ಅಂದರೂ ಕೂಡ ಕರೆಕ್ಟ್. ಹಾಗಾಗಿ ಇಲ್ಲಂತಂದರೆ ಆಥರ್ ಆಗಿರ್ತಕ್ಕಂತಹ ಸೆಡಿಲ್ ಅಂದರೂ ಕೂಡ ಇಲ್ಲಿ ಕರೆಕ್ಟ್ ಆಗಿರ್ತಕ್ಕಂತಹ ಉತ್ತರ ಆಗಿರ್ತದೆ. Extract number four. He said, "I do not like to have you speak to me in that manner." Question A, who is the I? I ಅಂದರೆ ಯಾರು ಈ ಒಂದು ಸೆಂಟೆನ್ಸ್ನಲ್ಲಿ ಅಂತಂದರೆ Don Anselmo. What is the mood of the speaker? The speaker felt that he was being insulted. ಯಾಕೆ ಮಾತನ್ನು ಹೇಳಿದರೆ ಅಂತಂದರೆ ಇಲ್ಲಿ ಡಾನ್ ಅನ್ಸೆಲ್ಮೋ ಅವರಿಗೆ ಏನೋ ಒಂದು ರೀತಿಯಾಗಿರ್ತಕ್ಕಂಥ ಇನ್ಸಲ್ಟ್ ಆಗ್ತದೆ ಅಂತಕ್ಕಂಥದ್ದನ್ನು ವ್ಯಕ್ತಪಡಿಸ್ತಾರೆ. Question C, what made him to react so? Answer, he said these words when the Americans offered him twice the money they had quoted earlier for his land. Extract number five. I have agreed to sell my house and land for twelve hundred dollars and that is the price. Question A, when did the speaker say this? ಈ ಮಾತನ್ನು ಡಾನ್ ಅನ್ಸೆಲ್ಮೋ ಯಾವಾಗ ಹೇಳ್ತಾರೆ? The old man said this when the Americans offered him double the price that had been quoted earlier for his land. ತನ್ನ ಭೂಮಿಗೆ ಹೆಚ್ಚಿನ ಹಣವನ್ನು ಕೊಡಲಿಕ್ಕೆ ಯಾವಾಗ ಅವರು ರೆಡಿ ಆಗ್ತಾರೋ ಅವಾಗ ಈ ಮೇಲಿನ ಮಾತನ್ನು ಹೇಳ್ತಾನೆ. What does this statement tell about the speaker? ಹಾಗಾಗಿ ಈ ಮೇಲಿನ ಹೇಳಿಕೆ ಡಾನ್ ಅನ್ಸೆಮಲ್ ಡಾನ್ ಅನ್ಸೆಲ್ಮೋ ಅವರ ಬಗ್ಗೆ ಏನನ್ನ ಹೇಳ್ತದೆ ಅಂತಕ್ಕಂಥದ್ದು. Answer, his statement tells that the speaker was not greedy and he was not he was a man of principle ಅಂತಕ್ಕಂಥದ್ದು. C, why did the speaker agree to sell Americans? ಅಮೇರಿಕನ್ಸ್ಗೆ ಯಾಕೆ ತನ್ನ ಭೂಮಿಯನ್ನು ಮಾರಾಟ ಮಾಡಲಿಕ್ಕೆ ರೆಡಿಯಾಗಿರ್ತಾರೆ ಅಂತಂದ್ರೆ ಇಲ್ಲಿ ಒಪ್ಕೊಳ್ತಾರೆ ಅಂತಂದ್ರೆ ಇಲ್ಲಿ they were good people. ಯಾಕಂತಂದರೆ ಅವರೆಲ್ಲ ಭಾಳಷ್ಟು ಒಳ್ಳೆಯ ಜನ ಆಗಿರ್ತಾರೆ ಅನ್ನೋ ಒಂದು ಕಾರಣಕ್ಕಾಗಿ. Number six, I didn't sell them the trees in the orchard. Why didn't he sell the trees in the orchard? Answer, according to the Don Anselmo, he didn't sell the trees because the trees belong to the children of Rio en Medio. ಅಲ್ಲಿರ್ತಕ್ಕಂಥ ಮರಗಳೆಲ್ಲ ರಿಯೋ ಎನ್ ಮೆಡಿಯೋದಲ್ಲಿರ್ತಕ್ಕಂಥ ಮಕ್ಕಳಿಗೆ ಸೇರಲ್ಪಡ್ತಕ್ಕಂಥವು. ಆ ಕಾರಣಕ್ಕಾಗಿ ಅವರು ಅವುಗಳನ್ನ ಮಾರಾಟ ಮಾಡಲಿಲ್ಲ. B, how did Don Anselmo defend his statement? ತನ್ನ ಸ್ಟೇಟ್ಮೆಂಟನ್ನು ಹೇಗೆ ಅವರು ಡಿಪೆಂಡ್ ಮಾಡ್ಕೊತಾರೆ? Answer, Don Anselmo defended that when a child was born in the village, a tree was planted and so the trees belonged to the children of Rio en Medio ಅಥವಾ the children of village.
Was Don Anselmo right in saying this? Answer yes ಆಗಿರ್ತದೆ. Number seven, he lived up in Rio en Medio where his ancestor lived. He tilled the same land they had tilled. ಅವನ ಪೂರ್ವಜರು ವಾಸಿಸಿರ್ತಕ್ಕಂಥ ಸ್ಥಳದಲ್ಲೇ ಅವನು ವಾಸಿಸ್ತಾ ಇರ್ತಾನೆ. ಅವನ ಪೂರ್ವಜರು ಉಳುಮೆ ಮಾಡಿರ್ತಕ್ಕಂಥ ಭೂಮಿಯನ್ನೇ ಅವನು ಕೂಡ ಉಳುಮೆ ಮಾಡ್ತಾ ಇರ್ತಾನೆ. Who does he and they refer to? ಇಲ್ಲಿ ಹಿ ಮತ್ತು ದೇ ಅಂದರೆ ಯಾರು ಅಂತ. He refers to the old man Anselmo. They refers to his ancestors. Ancestor ಅಂತಂದರೆ ಅವನ ಪೂರ್ವಜರು ಅಥವಾ ವಂಶಸ್ಥರು. B, what does the statement convey? ಈ ಸ್ಟೇಟ್ಮೆಂಟ್ ಏನನ್ನ ಒಳಗೊಂಡಿದೆ ಅಂತಂದರೆ ಇಲ್ಲಿ the statement convey that Anselmo was the oldest man in the village of Rio en Medio. C, what was the profession of the old man? ಈ ಸ್ಟೇಟ್ಮೆಂಟನ್ನು ನೋಡಿದರೆ ಡಾನ್ ಅನ್ಸೆಲ್ಮೋ ಮಾಡ್ತಕ್ಕಂತಹ ವೃತ್ತಿ ಅಥವಾ ಕೆಲಸ ಆದರೂ ಏನಂತಂದರೆ ಇಲ್ಲಿ he was a farmer. Number eight, the trees in that orchard are not mine. According to Don Anselmo, who did the trees belong to? The trees belong to the children of Rio en Medio, according to Don Anselmo. Why did he feel so? He felt so because every time a child was born in the village, he had planted a tree for that child. When did the speaker make the statement? ಈ ಮೇಲಿನ ಹೇಳಿಕೆನ ಯಾವಾಗ ಹೇಳ್ತಾನೆ ಅಂತಂದ್ರೆ ಇಲ್ಲಿ when Americans complained about the children disturbance in the orchard. ಯಾವಾಗ ಚಿಲ್ಡ್ರನ್ ಆಫ್ the village ಅವ್ರು ಏನು ಮಾಡ್ತಾ ಇರ್ತಾರೆ ಅಂತಂದ್ರೆ ಇಲ್ಲಿ they came to the orchard and overrunning their property. ಅವರ ಪ್ರಾಪರ್ಟಿಯನ್ನು ಹಾಳು ಮಾಡೋದು ಅಥವಾ ನಾಶ ಮಾಡೋದು ಮಾಡ್ತಾ ಇರ್ತಕ್ಕಂತಹ ಚಿಲ್ಡ್ರನ್ಸ್ ಏನಿರ್ತಾರೆ ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡಲಿಕ್ಕೆ ಬಂದಿರತಕ್ಕಂಥ ಸಮಯದಲ್ಲಿ. It took months of negotiation to come to an understanding with the old man. He was in no hurry. What he had the most of was time. Who is the old man here? ಹಾಗಾದರೆ ಇಲ್ಲಿ ಸ್ಟೇಟ್ಮೆಂಟ್ನಲ್ಲಿರ್ತಕ್ಕಂಥ ಓಲ್ಡ್ ಮ್ಯಾನ್ ಯಾರು ಅಂತಂದರೆ ಇಲ್ಲಿ Don Anselmo. B, who did the old man negotiated negotiated with? The old man negotiated with the Americans. Negotiation ಅಂತಂದರೆ ಇಲ್ಲಿ official discussion. What were the terms of negotiation? The old man had uh, agreed to sell his house and land to the Americans for twelve hundred dollars. This is the official discussion or negotiate negotiation. Number ten, they are good people and they are willing to pay you for the additional land as well. You will get almost twice as much. Who are the good people referred here? Good people ಅಂತಂದರೆ ಯಾರು ಅಂತಂದ್ರೆ ಇಲ್ಲಿ the Americans are referred to as go as a good people. Why are they offering twice the amount? ಕೊಡ್ತಕ್ಕಂಥ ಹಣವನ್ನು ಎರಡರಷ್ಟು ಕೊಡಲಿಕ್ಕೆ ಯಾಕೆ ಅವರು ತಯಾರಾಗಿರ್ತಾರೆ, ರೆಡಿಯಾಗಿರ್ತಾರೆ ಅಂತಂದರೆ ಇಲ್ಲಿ the Americans found that Anselmo owned more than eight acres of land, almost double of what was mentioned in the deed. Deed ಅಂತಂದರೆ ಇಲ್ಲಿ agreement. Question C, did the owner accept the double amount? No, he didn't accept the double amount from Americans.
Number eleven, when you sold them you signed a document, a deed, and in that deed you agreed to several things. One such a thing was that they were to have the complete possession of the property. Who sold the property to whom? ಯಾರು ತನ್ನ ಪ್ರಾಪರ್ಟಿಯನ್ನು ಮಾರಿದರು ಯಾರಿಗೆ? Don Anselmo sold his property to the Americans. Why could not they have the complete possession of the property? ಈ ಇಡೀ ಪ್ರಾಪರ್ಟಿ ಮೇಲೆ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂತಹ ಪೊಸೆಷನ್ ಯಾಕೆ ಇರೋದಿಲ್ಲ ಅಂತಂದ್ರೆ ಇಲ್ಲಿ because the children of Rio en Medio were over because why because the children of Rio en Medio were overrunning into their orchard. Because ಯಾಕಂತಂದ್ರೆ ಇಲ್ಲಿ the children of the Rio en Medio ಏನಿರ್ತಾರಲ್ಲ ಅವರು ಒಬ್ಬೊಂದು ಮಗುವಿಗೆ ಒಂದೊಂದು ಮರವನ್ನು ಅಲ್ಲಿ ಪ್ಲ್ಯಾಂಟ್ ಮಾಡಲಾಗಿರ್ತದೆ. ಹಾಗಾಗಿ ಒಂದೊಂದು ಮರಕ್ಕೆ ಒಬ್ಬೊಬ್ಬರಲ್ಲಿ ಓನರ್ಗಳಾಗಿರೋದ್ರಿಂದ ಅಮೇರಿಕನ್ಸ್ ಅಲ್ಲಿ they didn't have a complete possession of the property ಅಂತ ಇಲ್ಲಿ ಹೇಳ್ಬೋದು. How did they get complete possession? ಹಾಗಾದರೆ ಕಂಪ್ಲೀಟ್ ಆಗಿರ್ತಕ್ಕಂತಹ ಪೊಸೆಷನನ್ನು ಯಾವಾಗ ಪಡ್ಕೊಳ್ತಾರೆ ಅಮೇರಿಕನ್ಸ್ ಅಂತಂದ್ರೆ they consulted we every child of the village and paid read value of for each the tree. ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಮರಕ್ಕೆ ಒಂದು ಬೆಲೆಯನ್ನು ನಿಗದಿಪಡಿಸಿ ಅವರಿಂದ ಪಡೆದುಕೊಂಡ ಮೇಲೆ ಕಂಪ್ಲೀಟ್ ಆಗಿರ್ತಕ್ಕಂತಹ ಒಂದು ಪೊಸೆಷನನ್ನು ಅಮೇರಿಕನ್ಸು ಪಡೆದುಕೊಳ್ತಾರೆ. I argued with him but it was useless. Who argued with whom? ಯಾರು ವಾದ ಮಾಡಿದರು ಯಾರ ಜೊತೆಗೆ? The author argued with the old man Don Anselmo. B, what was what was argued with him? ಏನನ್ನು ಆರ್ಗ್ಯೂ ಮಾಡಿದಾನಂತಂದರೆ he argued with him to take the extra amount for the extra land possessed by Anselmo. C, what was the outcome? ಇದರ ರಿಸಲ್ಟ್ ಏನು ಅಂತಂದರೆ the old man did not accept the double amount. He signed the document for sale. Number thirteen, one day they came back to the office to complain. The children of the village were overrunning their property. Who complained to the office? The Americans complained to the office. What was their complaint? ಹಾಗಾದರೆ ಅವ್ರ ಕಂಪ್ಲೇಂಟ್ ಏನಾಗಿತ್ತು? Their complaint was that the children of Rio en Medio were overrunning their property. C, what is the property referred here? The property refer to the land purchased by the Americans from Don Anselmo. Last extract. They are good people and want to be your good neighbors always. Who spoke these words? Who are called good people here? The author called the Americans are good people. Who is he speaking to? Why does he speak so? He is speaking to uh, Anselmo because he wants he wants Anselmo to avoid the children of Rio en Medio overrunning into their orchard. Who are the neighbors referred here? ಹಾಗಾದ್ರೆ ಇಲ್ಲಿ ನೆರೆಹೊರೆಯವರು ಅಥವಾ ಅಕ್ಕಪಕ್ಕದವರು ಯಾರಂತಂದ್ರೆ ಇಲ್ಲಿ Americans are the neighbors here.
ಇದೇ ರೀತಿಯಾಗಿರ್ತಕ್ಕಂಥ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. Keep watching our channel for more video more videos. Thank you for watching.